Welcome to Sports Kannada YouTube channel, friends. ಇವತ್ತಿನ ಒಂದು ವಿಡಿಯೋದಲ್ಲಿ India women's versus West Indies women 2024 first ODI match ಬಗ್ಗೆ ಮಾತಾಡೋಣ. ಹಾಗಾದ್ರೆ ಈ ಒಂದು ಫಸ್ಟ್ ODI ನಿನ್ನೆ ಕಂಪ್ಲೀಟ್ ಆಗಿದೆ, ಅಂದರೆ 22 ಡಿಸೆಂಬರ್ಗೆ. ಹಾಗಾದರೆ ಈ ಒಂದು ಫಸ್ಟ್ ODIಯಲ್ಲಿ ಏನೇನೆಲ್ಲ ಆಯಿತು, ಯಾವೊಂದು ತಂಡ ಗೆಲ್ತು, ಮತ್ತು ಫಸ್ಟ್ ಬ್ಯಾಟಿಂಗ್ ಯಾವೊಂದು ಟೀಮ್ ಮಾಡಿದ್ರು, ಈ ಒಂದು ಮ್ಯಾಚ್ ಹೇಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಮೊದಲನೇದಾಗಿ ಈ ಒಂದು ಮ್ಯಾಚು ಕೋಟಂಬಿ ಸ್ಟೇಡಿಯಮಲ್ಲಿ ನಡೆಯುತ್ತೆ ನಿನ್ನೆ. ಮತ್ತು ಟಾಸ್ ವಿಚಾರಕ್ಕೆ ಅಂತ ಬಂದರೆ, ವೆಸ್ಟ್ ಇಂಡೀಸ್ ವುಮೆನ್ಸ್ ಅವರು ಟಾಸ್ ಗೆದ್ದು ಬಾಲಿಂಗ್ ಆಯ್ಕೆ ಮಾಡ್ತಾರೆ, ಚೇಸ್ ಮಾಡ್ಬೋದು ಅಂತ. ಮತ್ತು ನೆಕ್ಸ್ಟು ಈ ಎರಡೂ ಟೀಮ್ನ ಸ್ಟಾರ್ಟಿಂಗ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಇಂಡಿಯಾ ತಂಡಕ್ಕೆ ಸ್ಮೃತಿ ಮಂದಾನ, ಪ್ರತೀಕಾ ರಾವಲ್, ಹರ್ಲಿನ್ ಡಿಯೋಲ್, ಹರ್ಮನ್ಪ್ರೀತ್ ಕೌರ್, ಜೆಮಿಮಾ ರಾಡ್ರಿಗಸ್, ರಿಚಾ ಘೋಷ್, ದೀಪ್ತಿ ಶರ್ಮಾ, ಸೈಮಾ ಥಾಕೂರ್, ತೀತಾ ಸಾಧು, ಪ್ರಿಯಾ ಮಿಶ್ರಾ, ರೇಣುಕಾ ಸಿಂಗ್ ಥಾಕೂರ್. ಒಂಥರ ಚೆನ್ನಾಗೇ ಇದೆ ಈ ಒಂದು ಟೀಮು. ಕೌರ್ ಅವರ ಕ್ಯಾಪ್ಟನ್ಸಿಲಿ ಒಂದು ಮ್ಯಾಚ್ ನಡೆಯುತ್ತೆ. ಮತ್ತು ನೆಕ್ಸ್ಟು ವೆಸ್ಟ್ ಇಂಡೀಸ್ ಅವರ ಸ್ಟಾರ್ಟಿಂಗ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಹೇಲಿ ಮ್ಯಾಥ್ಯೂಸ್, ಶೆಮೈನಿ ಕ್ಯಾಂಬೆಲ್ಲೆ, ಅಲಯ್ಯ ಅಲ್ಲೈನ್, ಶಮೀಲಿಯಾ ಕಾನ್ನೆಲ್, ದೇಂದ್ರ ಡಾಟಿನ್, ಏಫಿ ಫ್ಲೆಚರ್, ಜೈದಾ ಜೇಮ್ಸ್, ಕ್ವಾನಾ ಜೋಸೆಫ್, ಕರಿಷ್ಮಾ ರಾಮ್ಹರ್ಕ್, ಶಬೀಕಾ ಗಜ್ನಾಬಿ, ರಶಾದಾ ವಿಲಿಯಮ್ಸ್. ಈ ಟೀಮು ಕೂಡ ಒಂಥರ ಚೆನ್ನಾಗೇ ಇದೆ. ರೀಸೆಂಟಾಗಿ ನಮ್ಮ ಇಂಡಿಯಾ ಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರೆ T20ಲಿ. ಇನ್ನು ODI ಮ್ಯಾಚಲ್ಲಿ ಹೇಗೆ ಆಡಿದ್ದಾರೆ ಅಂತ ನೋಡಬೇಕು. ಓಕೆ, ನೆಕ್ಸ್ಟು ಮ್ಯಾಚ್ ವಿಚಾರಕ್ಕೆ ಬರೋಣ. ಹಾಗಾದರೆ ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಮಾಡ್ತಂತೆ ಇಂಡಿಯಾ ತಂಡದವರು ಒಂಥರ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ ಫಸ್ಟ್ ಇನ್ನಿಂಗ್ಸಲ್ಲಿ. ಹೌದು, ಸ್ಟಾರ್ಟಿಂಗಲ್ಲಿ ಆಗಿರ್ಬೋದು, ಎಂಡಿಂಗಲ್ಲಿ ಆಗಿರ್ಬೋದು, ಒಂಥರ ಮಸ್ತಲ್ಲೇ ಬ್ಯಾಟಿಂಗ್ ಆಡಿದ್ದಾರೆ ಈ ಒಂದು ಪ್ಲೇಯರ್ಸು. ಹೌದು, ವಿಕೆಟ್ ಆದಮೇಲೆ ಕ್ರೀಸ್ಗೆ ಬರುವಂಥ ಎಲ್ಲ ಒಂದು ಪ್ಲೇಯರ್ಸಿಂದನೂ ಕೂಡ ಒಂದೊಳ್ಳೆ ಬ್ಯಾಟಿಂಗ್ ಬಂದಿದೆ ಇವತ್ತು. ಬ್ಯಾಟ್ಸ್ಮನ್ ಆಗಿರ್ಬೋದು, ಬಾಲರ್ ಆಗಿರ್ಬೋದು, ಇಬ್ಬರು ಕೂಡ ಚೆನ್ನಾಗಿ ಆಡಿದ್ದಾರೆ ಬ್ಯಾಟಿಂಗಲ್ಲಿ. ಮತ್ತು ಈ ಒಂದು ಬೆಂಕಿ ಬ್ಯಾಟಿಂಗಿಂದ ನಮ್ಮ ಇಂಡಿಯಾ ತಂಡದವರು 50 ಓವರ್ಗೆ 314 ರನ್ ಹೊಡಿತಾರೆ 9 ವಿಕೆಟ್ಗೆ. ಒಂಥರ ಮಸ್ತಲ್ಲೇ ಬ್ಯಾಟಿಂಗ್ ಆಡಿದ್ದಾರೆ ಎಲ್ಲ ಒಂದು ಪ್ಲೇಯರ್ಸು ಕೂಡ. ಒಂಥರ ಅನ್ಸ್ಟಾಪೇಬಲ್ ಆಗ್ಬಿಟ್ರಿ ಇವತ್ತು ಇಂಡಿಯಾ ವುಮೆನ್ಸ್ ಅವರು ಈ ಒಂದು ಮ್ಯಾಚಲ್ಲಿ. ಮತ್ತು ನೆಕ್ಸ್ಟು ಪ್ಲೇಯರ್ ವಿಚಾರಕ್ಕಂತ ಬಂದರೆ ನೀವು ಇಲ್ಲಿ ನೋಡ್ತಿರ್ಬೋದು, ಸ್ಮೃತಿ ಮಂದಣ್ಣ ಅವರು ಒಂಥರ ಮಸ್ತಲ್ಲೇ ಬ್ಯಾಟಿಂಗ್ ಆಡಿದ್ದಾರೆ ಇವತ್ತು ಈ ಒಂದು ಫಸ್ಟ್ ODIಯಲ್ಲಿ. ಹೌದು, 91 ರನ್ ಹೊಡಿತಾರೆ 102 ಬಾಲಲ್ಲಿ. ಒಂಥರ ಸಖತ್ತಾಗಿರುತ್ತೆ ಇವರೊಂದು ಬ್ಯಾಟಿಂಗ್ ಇವತ್ತು ನೋಡೋದಕ್ಕೆ. ಮತ್ತು ಈ ಒಂದು ಸ್ಕೋರ್ 300 ದಾಟೋದಕ್ಕೆ ಇವರೇ ಒಂಥರ ಮೇನ್ ಕಾರಣ ಅಂತಲೇ ಹೇಳ್ಬೋದು. ಮತ್ತು ಇವ್ರ ಜೊತೆಗೆ ಪ್ರತೀಕಾ ರಾವಲ್ ಅವರು 40 ರನ್ ಹೊಡಿತಾರೆ. ಮತ್ತು ನೆಕ್ಸ್ಟು ಹರ್ಲಿನ್ ಡಿಯೋಲ್ ಅವರು 44 ರನ್ ಹೊಡಿತಾರೆ. ಇವರೊಂದಿಬ್ಬರು ಬ್ಯಾಟಿಂಗು ಕೂಡ ಒಂಥರ ಹೆಲ್ಪ್ ಆಗುತ್ತೆ ಇಂಡಿಯಾಗೆ 300 ದಾಟೋದಕ್ಕೆ. ಹಾಗೆ ಈ ಒಂದು ಟೀಮಲ್ಲಿ ಎಲ್ಲರೂ ಕೂಡ ಕಾನ್ಫಿಡೆಂಟಾಗಿ ಬ್ಯಾಟಿಂಗ್ ಆಡಿದ್ದಾರೆ ನಿನ್ನೆ ಒಂದು ಮ್ಯಾಚಲ್ಲಿ ವೆಸ್ಟ್ ಇಂಡೀಸ್ ಮೇಲೆ. ಮತ್ತೆ ನೆಕ್ಸ್ಟು ಇದಾದ್ಮೇಲೆ ವೆಸ್ಟ್ ಇಂಡೀಸ್ ವುಮೆನ್ ತಂಡದ ಬೌಲಿಂಗ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಸೈತಾ ಜೇಮ್ಸ್ ಅವರು 5 ವಿಕೆಟ್ ತೆಗಿತಾರೆ ಈ ಒಂದು ಮ್ಯಾಚಲ್ಲಿ. ಒಂಥರ ಮಸ್ತಲ್ಲೇ ಬೌಲಿಂಗ್ ಮಾಡ್ತಾರೆ. ಮತ್ತೆ ಇವ್ರ ಜೊತೆಗೆ ಹ್ಯಾಲಿ ಮ್ಯಾಥ್ಯೂಸ್ ಅವರು 2 ವಿಕೆಟ್ ತೆಗಿತಾರೆ. ಮತ್ತೆ ದೇಂದ್ರ ಡಾಟಿನ್ ಅವರು 1 ವಿಕೆಟ್ ತೆಗಿತಾರೆ. ಟೋಟಲ್ ಆಗಿ 314 ರನ್ ಬರುತ್ತೆ ಇಂಡಿಯಾ ಟೀಮಿಂದ. ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ಕೂಡ ಜಾಸ್ತಿ ರನ್ನೇ ಹೊಡ್ಸ್ಕೋತಾರೆ ವೆಸ್ಟ್ ಇಂಡೀಸ್ ವುಮೆನ್ಸ್ ಅವರು. ಮತ್ತೆ ನೆಕ್ಸ್ಟ್ ಇದಾದ್ಮೇಲೆ ವೆಸ್ಟ್ ಇಂಡೀಸ್ ವುಮೆನ್ಸ್ ಟೀಮ್ನ ಬ್ಯಾಟಿಂಗ್ ಅಂತ ಬಂದಾಗ ನೀವು ನೋಡಿರ್ಬೋದು, ಟೋಟಲಿ ಫ್ಲಾಪ್ ಆಗಿಬಿಡ್ತಾರೆ ವೆಸ್ಟ್ ಇಂಡೀಸ್ ವುಮೆನ್ ಬ್ಯಾಟಿಂಗು ಈ ಒಂದು ಮ್ಯಾಚಲ್ಲಿ. ಹೌದು, ಓಪನಿಂಗ್ ಬಂದಂತ ಹಿಲಿ ಮ್ಯಾಥ್ಯೂಸ್ ಅವರು ಮತ್ತೆ ಕ್ವೆನ್ ಜೋಸೆಫ್ ಅವರು ಬಂದಂಗೆ ಇಬ್ರು ಕೂಡ ಡಕ್ಔಟ್ ಆಗ್ಬಿಡ್ತಾರೆ ಈ ಒಂದು ಮ್ಯಾಚ್ ಅಲ್ಲಿ. ಮತ್ತೆ ಇವರ ಒಂದು ಎರಡು ವಿಕೆಟ್ ಬೀಳ್ತಿದ್ದಂಗೆ ವೆಸ್ಟ್ ಇಂಡೀಸ್ ವುಮೆನ್ಸ್ ಅವರು ಟೋಟಲ್ ಆಗಿ ಲೋ ಆಗ್ಬಿಡ್ತಾರೆ. ಕೇವಲ 103 ರನ್ಗೆ ಆಲ್ಔಟ್ ಆಗ್ಬಿಡ್ತಾರೆ. ಯಾರ ಕಡೆಯಿಂದನೂ ಕೂಡ ಒಂದೊಳ್ಳೆ ಹೇಳ್ಕೊಳ್ಳುವಂತ ಬ್ಯಾಟಿಂಗ್ ಬರಲ್ಲ ಈ ಒಂದು ಮ್ಯಾಚ್ ಅಲ್ಲಿ. ಇಂಡಿಯಾ ಟೀಮ್ನ ಬಾಲಿಂಗ್ಗೆ ಒಂಥರ ಸ್ಟಾಪ್ ಆಗ್ಬಿಟ್ರಿ ಇವತ್ತು ವೆಸ್ಟ್ ಇಂಡೀಸ್ ವುಮೆನ್ಸ್ ಅವರು. ಮತ್ತೆ ನೆಕ್ಸ್ಟ್ ಇಂಡಿಯಾ ಟೀಮ್ನ ಬಾಲಿಂಗ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ರೇಣುಕಾ ಸಿಂಗ್ ಠಾಕೂರ್ ಅವರು 5 ವಿಕೆಟ್ ತೆಗೆಯೋ ಮುಖಾಂತರ ಇಂಡಿಯಾಗೆ ಗೆಲುವನ್ನು ತಂದುಕೊಡ್ತಾರೆ ಈ ಒಂದು ಮ್ಯಾಚ್ ಅಲ್ಲಿ. ಹೌದು, ಒಂಥರ ಮಸ್ತಲ್ಲೇ ಬೌಲಿಂಗ್ ಮಾಡಿ ವೆಸ್ಟ್ ಇಂಡೀಸ್ ವುಮೆನ್ಸ್ ಅವ್ರನ್ನ ಸ್ಟಾಪ್ ಮಾಡಿದ್ದಾರೆ ಇವತ್ತು ರೇಣುಕಾ ಸಿಂಗ್ ಠಾಕೂರ್ ಅವರು, ನಮ್ಮ RCB player. ಸಖತ್ತಾಗೆ ಬೌಲಿಂಗ್ ಮಾಡಿದ್ದಾರೆ ನಿನ್ನೆ ಒಂದು ಮ್ಯಾಚಲ್ಲಿ. ಮತ್ತೆ ಇವ್ರ ಜೊತೆಗೆ ಪ್ರಿಯಾ ಮಿಶ್ರಾ ಅವರು ತಲಾ 2 ವಿಕೆಟ್ ತಗೋತಾರೆ. ಮತ್ತೆ ನೆಕ್ಸ್ಟು ದೀಪ್ತಿ ಶರ್ಮಾ ಅವರು 1 ವಿಕೆಟು, ಮತ್ತೆ ತೀತಾ ಸಾಧು ಅವರು 1 ವಿಕೆಟ್ ತಗೋತಾರೆ. ಒಂದೊಳ್ಳೆ ಬ್ಯಾಟಿಂಗ್ ಮತ್ತೆ ಒಂದೊಳ್ಳೆ ಬೌಲಿಂಗ್ ಕೂಡ ಬಂದಿದೆ ಇವತ್ತು ಇಂಡಿಯನ್ ವುಮೆನ್ಸ್ ಟೀಮಿಂದ. ಹಾಗೆ ಫಸ್ಟ್ ಓಡಿಯನ್ನು ಸಖತ್ತಾಗಿ ಗೆದ್ದಿದ್ದಾರೆ. ಇನ್ನು ಸೆಕೆಂಡ್ ಓಡಿಯಲ್ಲಿ ಏನು ಮಾಡ್ತಾರೆ ಅಂತ ಕಾದ್ ನೋಡಬೇಕು. ಮತ್ತೆ ಈ ಒಂದು ಮ್ಯಾಚ್ನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.